Agni, forever on fire.
Belagavi ಯಲ್ಲಿ ಸಂಭಾಜಿ ಮಹಾರಾಜರ ಮೂರ್ತಿ ಉದ್ಘಾಟನೆಯ ಜಟಾಪಟಿ ಜೋರಾಗ್ತಾ ಇದೆ. ಸಚಿವ ಸತೀಶ್ ಜಾರಕಿಹೊಳಿ, ಶಾಸಕ ಅಭಯ ಪಾಟೀಲ್ ಮಧ್ಯ ಕ್ರೆಡಿಟ್ ಫೈಟ್ ನಡೀತಾ ಇದೆ. Belagavi ದಕ್ಷಿಣ ಕ್ಷೇತ್ರದಲ್ಲಿ ನಿರ್ಮಿಸಿರುವಂತಹ ಸಂಭಾಜಿ ಮಹಾರಾಜರ ಮೂರ್ತಿ ಮೂರ್ತಿ ಲೋಕಾರ್ಪಣೆಗೆ ಪಾಲಿಕೆಯಿಂದ ಆಡಳಿತಾರೂಢ ಬಿಜೆಪಿ ಮುಂದಾಗಿತ್ತು. ಇದಕ್ಕೆ ಎಂಇಎಸ್ ಸೇರಿ ಸ್ಥಳೀಯರಿಂದ ಮೂರ್ತಿ ಲೋಕಾರ್ಪಣೆಗೆ ವಿರೋಧ ವ್ಯಕ್ತವಾಗ್ತಾ ಇದೆ. ಇತ್ತ ಮೂರ್ತಿ ಲೋಕಾರ್ಪಣೆ ಮುಂದೂಡುವಂತೆ ಕಮಿಷನರ್ಗೆ ಸತೀಶ್ ಜಾರಕಿಹೊಳಿ ಪತ್ರವನ್ನ ಬರೆದಿದ್ದಾರೆ. ಕಾಮಗಾರಿ ಪೂರ್ಣವಾಗಿಲ್ಲ, ಪ್ರೋಟೋಕಾಲ್ ಪಾಲಿಸದೆ ಲೋಕಾರ್ಪಣೆಗೆ ಹೊರಟಿದ್ದಾರೆ. ಲೋಕಾರ್ಪಣೆ ಒಂದೆರಡು ತಿಂಗಳು ಮುಂದೆ ಹೋದ್ರೆ ಏನಾಗುತ್ತೆ ಅಂತ ಸಚಿವರು ಪ್ರಶ್ನೆಯನ್ನ ಮಾಡಿದ್ದಾರೆ. ಇತ್ತ ಶಾಸಕ ಅಭಯ ಪಾಟೀಲ್ ಪರೋಕ್ಷವಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಯಾರೋ ಕಾಮಗಾರಿ ಪೂರ್ಣ ಆಗಿಲ್ಲ ಅಂತಾರೆ, ಬಂದ್ ನೋಡಿದ್ರೆ ಗೊತ್ತಾಗತ್ತೆ. ನಾವು ಹಾಕಿದ್ದ ಬ್ಯಾನರ್ ಅನ್ನ ಪಾಲಿಕೆಯವರು ತೆರವು ಮಾಡಿದ್ದಾರೆ. ಕಾರ್ಯಕ್ರಮದ ದಿನಾಂಕ ನಿಗದಿಯಾಗಿದೆ, ಗಣ್ಯರು ಬರೋದಕ್ಕೂ ಒಪ್ಕೊಂಡಿದ್ದಾರೆ. ಪಾಲಿಕೆ ಅಧಿಕಾರಿಗಳ ವರ್ತನೆ ಬಗ್ಗೆ ಡಿಸಿ ಭೇಟಿ ಮಾಡ್ತೀನಿ ಅಂತ ಅಭಯ್ ಪಾಟೀಲ್ ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಜಟಾಪಟಿ ನಡೀತಾ ಇದೆ. ಒಬ್ರು ಕಾರ್ಯಕ್ರಮ ಮಾಡ್ಬೇಕು, ಉದ್ಘಾಟನೆ ಮಾಡ್ಬೇಕು ಅಂತ, ಒಬ್ರು ಕಾಮಗಾರಿನೇ ನೆಟ್ಟಗಾಗಿಲ್ಲ, ಇನ್ಯಾಕೆ ಇಷ್ಟು ಅರ್ಜೆಂಟು, ಎರಡು ತಿಂಗಳು ಮುಂದಕ್ಕೆ ಹೋದ್ರೆ ಏನಾಗತ್ತೆ ಅಂತ. ಇವರಿಬ್ಬರ ಈ ಜಟಾಪಟಿಯಲ್ಲಿ ಅಧಿಕಾರಿಗಳಿಗೆ ತಲೆಬೇನೆ ಶುರುವಾಗಿದೆ. ಏನಪ್ಪ ಮಾಡೋದು, ಪರ್ಮಿಷನ್ ಕೊಡೋದು ಬೇಡವೋ, ಏನು ಎತ್ತ ಅಂತ ಆಲ್ರೆಡಿ ಬ್ಯಾನರ್ ಎಲ್ಲ ಹಾಕಿ ರೆಡಿನೇ ಮಾಡ್ಬಿಟ್ಟಿದ್ದಾರೆ.
ಗೊಂದಲ ಇಲ್ಲ, ಗೊಂದಲ ಮಾಡ್ತಿದ್ದಾರೆ ಅವರು, ರೂಲಿಂಗ್ ಪಾರ್ಟಿ ಅವರು. ಅದು ಇನ್ನೂ ಪೂರ್ಣಗೊಂಡಿಲ್ಲ, ಮುಂದಾಕ್ರಂತ ಅಲ್ಲಿ ಸ್ಥಳೀಯ ಮುಖಂಡರು ವಾದ್ರ ಒಂದನೇದು. ಮುಂದದು ನಾವು ಸುಪ್ರೀಂ ಕೋರ್ಟು ಸರ್ಕಾರ ಸ್ಪಷ್ಟವಾಗಿ ಬ್ಯಾನ್ ಮಾಡಿದ್ವಿ, ನಾವು ಯಾರೂ ಕೂಡ ಭಾಗವಹಿಸ್ಲಿಕ್ಕೆ ಬರೋಲ್ಲ, ಅಧಿಕೃತ ಪ್ರೋಟೋಕಾಲ ಇದನ್ನು ಚಾಪ್ಸಿ ಮಾಡ್ಲಿಕ್ಕೆ ಬರೋಲ್ಲ. ಅಲ್ಲಿ ಸ್ಥಳೀಯ ಶಾಸಕರು ನಾವೇ ಮಾಡ್ತೀವಿ ಅಂತ ಅಲ್ಲಿ ಅವ್ರದ್ದು ಗೊಂದಲ. ಇಲ್ಲಿ ಅದು ದುಡ್ಡು ಇರೋದು ಕಾರ್ಪೊರೇಷನ್ದು, ಪ್ರೋಟೋಕಾಲ್ ಮೇಂಟೈನ್ ಮಾಡಂತ ಇವರು ಯಾರ ಕಾರ್ಪೊರೇಷನ್ ಅವರು ಸರ್ಕಾರ ದುಡ್ಡ ಎಲ್ಲರದು ಲಿಸ್ಟ್ ಹಾಕಂತ ಹೇಳಿದ್ರು. ಲಿಸ್ಟ್ ಹಾಕ್ಲಿಕ್ಕೆ ಚಾಪ್ಸ್ಲಿಕ್ಕೆ ಬರೋಲ್ಲ, ಬಂದ್ರೆ ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಹಾಕ್ತೀವಿ ಎಲ್ಲರಿಗೂ. ಸೊ ಅದು ಕನ್ಫ್ಯೂಸ್ ಇದೆ. ಅದಕ್ಕೆ ಅವ್ರು ಮೇಯರ್ ಕಾರ್ಪೊರೇಷನ್ ಕಮಿಷನರ್ ಹೇಳೋದು ಮುಂದೆ ಹಾಕ್ರಿ ಈಗ, ಆಮ್ಯಾಗೆಲ್ಲ ಕುಂತು ಚರ್ಚೆ ಮಾಡಿ ಮಾಡೋಂತ. ಮತ್ತು ಇನ್ನೂ ಕೆಲಸನೂ ಪೂರ್ಣ ಆಗಿಲ್ಲ ಅದು. ಮತ್ತು ನಾವು ಅಧಿಕೃತವಾಗಿ ನಾವು ಮಾಡ್ಲಿಕ್ಕೆ ಬರೋಲ್ಲ, ಅಲ್ಲಿ ಅದನ್ನು ಪ್ರೋಟೋಕಾಲ್ ಮಾಡಿ ಅದು ಮಾಡ್ಲಿಕ್ಕೆ ಬರೋಲ್ಲ ಅಂತಲ್ಲ.
ಸ್ವತಃ ಮೇಯರು ಡೆಪ್ಟಿ ಅಲ್ಲ
ಇನ್ನೂ ಏನೋ ಒಂದು ತಿಂಗಳು ಬಿಟ್ಟು ಮಾಡ್ರಿ ಅವ್ರು ಏನಾಗ್ತಾರೆ, ಇನ್ನೂ ಅವ್ರದ್ದು ಅವಧಿ ಎಷ್ಟು, ಒಂದು ಎಷ್ಟು ಆರು ಆರು ತಿಂಗಳು ಇರ್ಬೋದು.
ಫೆಬ್ರವರಿ.
ಆರು ತಿಂಗಳೊಳಗೆ ಮಾಡೋಲ್ಲ, ಏನು ಅವ್ರು ಇದ್ದಾಗ ಮಾಡೋಣ. ಅವ್ರು ಇದ್ದಾಗ ಮಾಡಲಿಕ್ಕೆ ನಾವು ಅವ್ರು ಮುಂದೆ ಹಾಕೋದು ಭಾಳ ಒಂದು ತಿಂಗ್ಳು ಕೇಳತ್ತಾರೆ ಅಷ್ಟೇ, ಭಾಳ ಕೇಳತ್ತಿಲ್ಲ. ಒಂದು ತಿಂಗ್ಳಾಗ ಪೂರ್ಣ ಆಗ್ತೈತಿ, ಅಥವಾ ಎರಡು ತಿಂಗ್ಳು ಆಗ್ಬೋದು. ಚರ್ಚೆ ಮಾಡಿದ್ರೆ ಅದೇ ಕನ್ಫ್ಯೂಷನು. ಸರ್ಗ ಅದು ಸರ್ಕಾರ ದುಡ್ಡು ಹಾಕೋದಾರೆ ಎಲ್ಲರೂ ಚಾಪ್ಸ್ಬೇಕು, ಎಲ್ಲರೂ ಬರಬೇಕು. ಅದು ಚಾಪ್ಸ್ಲಿಕ್ಕೆ ಬರೋಲ್ಲ, ಸುಪ್ರೀಂ ಕೋರ್ಟು ಆದೇಶ ಪ್ರಕಾರ ಅದು ಚಾಪ್ಸ್ಲಿಕ್ಕೆ ಬರೋಲ್ಲ. ಈಗ ನಾವು ಹೋಗ್ಬೇಕಾ, ಯಾರು ಮಾಡಬೇಕು?
ಒಂದು ನಿಮಗೆ ಯಾರ್ಯಾರು ಏನೇನು ಹೇಳತ್ತಾರಲ್ಲ ಮೂರ್ತಿಯಲ್ಲಿ ಕೆಲಸ ಆಗಿಲ್ಲ ಅಂತೇಳಿ, ನಿಮಗೆ ನಾನು ಎಲ್ಲರಿಗೂ ಆಹ್ವಾನ ಮಾಡ್ತೀನಿ. ಈಗ ಹೋಗ್ರಿ, ನಾಳೆ ಹೋಗ್ರಿ. ಮೂರ್ತಿದು ಪೂರ್ಣ ಎಲ್ಲ ಕೆಲಸ ಮುಗ್ದಿದ್ದದ, ಯಾವ ಕೆಲಸ ಬಾಕಿ ಉಳಿದಿಲ್ಲ. ಹಿಂಗಾಗಿ ಪ್ರಶ್ನೆನೇ ಇಲ್ಲ. ಎರಡನೇದು, ನಾವು ಮಹಾನಗರ ಪಾಲಿಕೆಯೊಳಗೆ ಠರಾವು ಪಾಸ್ ಮಾಡಿ ಅದಕ್ಕೆ ಅಬ್ಜೆಕ್ಷನ್ ಕರೆದಿದ್ರು, ಅದಕ್ಕೆ ಯಾವುದೂ ಅಬ್ಜೆಕ್ಷನ್ ಬಂದಿಲ್ಲ. ಆಮೇಲೆ ಪೊಲೀಸ್ ಪರ್ಮಿಷನ್ ಆದಾಗ ಪೊಲೀಸರು ತಮ್ಮ ಎನ್ ಒ ಸಿಯನ್ನು ಕೊಟ್ಟಿದ್ದಾರೆ, ಇಲ್ಲಿ ಯಾವುದೋ ಸಮಸ್ಯೆ ಆಗೋದಿಲ್ಲ ಅಂತೇಳಿ. ಹಿಂಗಾಗಿ ಆ ಮೂರ್ತಿ ಪ್ರತಿಷ್ಠಾಪನೆ ಆಗಿದ್ದದ. ಈಗ ಉದ್ಘಾಟನೆ ಮಾಡಾಕ ಐದು ತಾರೀಕು ಫಿಕ್ಸ್ ಆಗಿದ್ದದ. ಈಗ ಕೆಲವೊಂದು ಜನ ಅದಕ್ಕೆ ಅಡಚಣೆ ಮಾಡಿದ್ದಾರೆ ಅಂತೇಳಿ ಆ ಕಾರ್ಯಕ್ರಮ ಅನುಮತಿ ಕೊಡೋದಿಲ್ಲ ಅನ್ನೋ ಥರ ಕೆಲಸ ಅರ್ಧೋಟಾಗಿದ್ದದ, ಅದಕ್ಕೆ ಕಾರ್ಯಕ್ರಮ ಮಾಡಬೇಡ್ರಿ ಅಂತೇಳಿ. ಈಗಾಗಲೇ ಛತ್ರಪತಿ ಶಿವಾಜಿ ಮಹಾರಾಜ ಹದಿಮೂರನೇ ವಂಶಜರನ್ನ ಕರೆಯುವಂಥದ್ದು ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಗುರುವಾರಿ ಸ ಸಂಭಾಜಿರಾವ್ ಭಿಡೆ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಉಳ್ಕಿದ ಪ್ರೋಟೋಕಾಲ್ ಪ್ರಕಾರನೇ ಅದನ್ನು ಕಾರ್ಯಕ್ರಮ ಮಾಡ್ಬೇಕಂತೇಳಿ ನಿರ್ಣಯ ಅವರು ತಗೊಂಡಿದ್ರು. ಆದರೆ ಯಾರ ಹೇಳಿಕೆ ಪ್ರಕಾರ ಈಗ ಅದನ್ನು ಕಾರ್ಯಕ್ರಮ ತಡೆ ಹಿಡ್ದಾರ ನನಗೆ ಗುರ್ತಿಲ್ಲ. ಒಟ್ಟಾರೆ ಕಾಂಗ್ರೆಸ್ ಸರ್ಕಾರದ ಹೇಳ್ತೇನೆ ನಿಮ್ಗೆ, ಇವತ್ತು ಅಲ್ಲಿ ಎಲ್ಲ ಕಾಮಗಾರಿ ಮುಗಿದೈತಿ, ನೀರಿನಿಂದ ತೊಳೆಯತ್ತಿದ್ರಿ ಇದನ್ನು ಒಳಗಿಂದು, ಅದನ್ನೂ ಬಂದ್ ಮಾಡಿಸ್ತೀನಿ ಈಗ ಹೋಗಿ ಅದನ್ನು ಈ ಅಧಿಕಾರಿಗಳು ಹೋಗಿ ಯಾಕೆ ಅಲ್ಲಿ ಸ್ವಚ್ಛ ಇಡಬಾರ್ದು, ಅದನ್ನು ಬಂದ್ ಮಾಡುವಂಥದ್ದು. ಅದಾದ ನಂತರ ಅವ್ರು ನನಗೆ ಹೇಳಿದ್ರು ಹಿಂಗೆ ಐತೆ ಅಂಥೇಳಿ, ನಿಮ್ದು ಏನು ಅನ್ಸೋ ರೈಟಿಂಗ್ನಾಗ ಕೊಡ್ರಿ ಅಂತ ಹೇಳಿದ್ರು. ರೈಟಿಂಗ್ನಾಗ ಕೊಟ್ಟಿದ್ದಾರೆ. ಈಗ ಆಯುಕ್ತರಿಗೆ ಅವ್ರ ಕೆಲಸ ಅವ್ರು ಮಾಡಿದ್ದಾರೆ. ಆಯುಕ್ತರಿಗೆ ಆಯುಕ್ತರಿಗೆ ಯಾ ಸರ್ಕಾರ ಹೇಳ್ದ ಮಾಡ್ತದ? ಆಯುಕ್ತರು ಮೊದಲು ಹೂ ಅಂದವ್ರು ಈಗ ಯಾಕಿಲ್ಲ ಅನ್ನಂತಾರ. ಮತ್ತು ಏನು ತಪ್ಪದ? ಸಂಭಾಜಿ ಮಹಾರಾಜರು ಮಹಾರಾಜರ ಪುತ್ಳಿ ಐತಲ್ಲ, ನಾವು ಮೊನ್ನೆ ಇವರು ಕಾರ್ಯಕ್ರಮ ಮಾಡಿದ್ರು, ಎರಡು ಪುತ್ಳಿಗಳನ್ನ ಕುಣಿಸಿದ್ರು, ಪರ್ಮಿಷನ್ ತೊಗೊಂಡಿದ್ರು, ಅಂದ್ ಜನ ಕೇಳತ್ತಾರ. ಮತ್ತು ಇದಕ್ಕಟ್ಟ ಪರ್ಮಿಷನ್ ಬೇಕತ್ತದೇನು? ನಾಳೆ ಇಲ್ಲಿ ಇರೋ ಈಗಂತೂ ನೋಡಿದಾರೆ ನೀವು ಎಲ್ಲ ಯುವಕರು ಐದನೇ ತಾರೀಕಿನ ಕಾರ್ಯಕ್ರಮ ಮಾಡ್ಬೇಕಂತೇಳಿ. ಆದ್ರೆ ನಾವು ಇನ್ನೊಮ್ಮೆ ಜಿಲ್ಲಾಧಿಕಾರಿ ಮತ್ತು ಇವ್ರಿಗೆ ಮನವರಿಕೆ ಮಾಡಿ ಕೊಡ್ತೀವಿ, ಈ ಜನರ ಅಭಿಪ್ರಾಯ ಐತಿ, ಅನುಮತಿ ಕೊಡು. ಒಂದು.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಸಂಭಾಜಿ ಮಹಾರಾಜರ ಮೂರ್ತಿ ಉದ್ಘಾಟನಾ ವಿಚಾರಕ್ಕೆ ಈಗ ಜಟಾಪಟಿ ನಡೀತಾ ಇದೆ. ಸೊ ಇದಕ್ಕೊಂದು ತಾರ್ಕಿಕ ಅಂತ್ಯ ಅನ್ನೋದಂತೂ ಬೇಕೇ ಬೇಕು. ಬಟ್ ಇಬ್ಬರ ಮಾತನ್ನ ನೋಡ್ತಾ ಇದ್ರೆ ಇಬ್ರು ಹಠಕ್ಕೆ ಬಿದ್ದಂಗೆ ಕಾಣಿಸ್ತಾ ಇದೆ. ಇದು ಅಧಿಕಾರಿಗಳಿಗೆ ಎಷ್ಟು ಮಟ್ಟಿಗೆ ತಲೆಬಿಸಿ ಆಗಿದೆ ಅಂತ.
ನೀತಿ, ಈಗ Belagavi ಮಹಾನಗರ ಪಾಲಿಕೆಯಲ್ಲಿ ಈಗ ಕಾಂಗ್ರೆಸ್ ಮತ್ತು ಬಿಜೆಪಿ ಮತ್ತೆ ಈಗ ಏನು ಕ್ರೆಡಿಟ್ ಪಾಲಿಟಿಕ್ಸ್ ಆರಂಭವಾಗಿದೆ ಅಂತ ಹೇಳ್ಬೋದು. Belagavi ದಕ್ಷಿಣ ವಿಧಾನಸಭಾ ಮತಕ್ಷೇತ್ರದಲ್ಲಿ ಸಂಭಾಜಿ ಮಹಾರಾಜರ ಮೂರ್ತಿಯನ್ನ ನಿರ್ಮಾಣ ಮಾಡಲಾಗಿದೆ. ಈಗ Belagavi ಮಹಾನಗರ ಪಾಲಿಕೆಯಲ್ಲಿ ಬಿಜೆಪಿ ಆಡಳಿತ ಇದೆ. Belagavi ದಕ್ಷಿಣದಲ್ಲಿ ಬಿಜೆಪಿ ಶಾಸಕ abhay patil ಇದ್ದಾರೆ. ಹಾಗಾಗಿ ಈಗ ರಾಜ್ಯದಲ್ಲಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥದ್ದು. ಜಿಲ್ಲಾ ಉಸ್ತುವಾರಿ ಸಚಿವರೇ satish jarkiholi ಇದ್ದಾರೆ. satish jarkiholi ಮತ್ತು abhay patil ಮಧ್ಯೆ ಈಗ ಏನು ಸರ್ಕಾರ ಬಂದ ದಿನದಿಂದ ಆಗಿರ್ಬೋದು ಇಬ್ಬರ ಮಧ್ಯೆ ನಿರಂತರವಾಗಿ ಜಟಾಪಟಿ ನಡೀತಾನೆ ಬಂದಿದೆ. ಈಗ ಪ್ರಮುಖವಾಗಿ ಸಂಭಾಜಿ ಮಹಾರಾಜರ ಮೂರ್ತಿ ವಿಚಾರವಾಗಿ ಈಗ ಮತ್ತೆ ಈಗ ಇಬ್ಬರ ಮಧ್ಯೆ ಈಗ ಟಾಕ್ ವಾರ್ ಆರಂಭ ಆಗಿರ್ತಕ್ಕಂಥದ್ದು. ಈಗ ಏನು Belagavi ಮಹಾನಗರ ಪಾಲಿಕೆಯಲ್ಲಿ ಮೇಯರ್ ಏನು ಸವಿತಾ ಕಾಂಬ್ಳೆ ಏನಿದ್ರೆ ಅವರ ನೇತೃತ್ವದಲ್ಲಿ ಅದನ್ನು ಲೋಕಾರ್ಪಣೆ ಮಾಡೋದಕ್ಕಾಗಿರ್ಬೋದು, ಜೊತೆಗೆ ಮಹಾರಾಷ್ಟ್ರದ ಕೆಲ ಏನು ಹಿಂದೂ ಮುಖಂಡರನ್ನು ಕರೆಸಿ ಉದ್ಘಾಟನೆ ಮಾಡೋದಕ್ಕೆ ಬಿಜೆಪಿ ಶಾಸಕ abhay patil ಮುಂದಾಗಿದ್ರು. ಆದ್ರೆ ಈಗ ಒಂದು ಒಂದು ಮೂರ್ತಿ ಲೋಕಾರ್ಪಣೆಗೆ ಬ್ರೇಕ್ ಬಿದ್ದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರೇ ಒಂದು ಹೇಳುವಂತ ಪ್ರಕಾರ ಇನ್ನು Belagavi ಮಹಾನಗರ ಪಾಲಿಕೆಯ ಒಂದು ಏನು ಪ್ರೋಟೋಕಾಲ್ ಅನ್ನ ಶಾಸಕರು ಒಂದು ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಅದನ್ನ ಪಾಲಿಸ್ತಾ ಇಲ್ಲ. ಜೊತೆಗೆ ಇನ್ನೂ ಪೂರ್ಣ ಪ್ರಮಾಣದಲ್ಲಿ ಕಾಮಗಾರಿ ಆಗಿಲ್ಲ. ಪೂರ್ಣ ಪ್ರಮಾಣ ಕಾಮಗಾರಿ ಆದ ಬಳಿಕ ಅದನ್ನ ಲೋಕಾರ್ಪಣೆ ಮಾಡೋಣ ಅನ್ನುವಂತ ನಿಟ್ಟಿನಲ್ಲಿ ಈಗ ಮಹಾನಗರ ಪಾಲಿಕೆ ಆಯುಕ್ತರು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂತ ಮಾತನ್ನ ಇಲ್ಲಿ satish jarkiholi ಹೇಳುವಂತದ್ದು. ಮತ್ತೊಂದ್ ಕಡೆ ಪೂರ್ಣ ಪ್ರಮಾಣದ ಕಾಮಗಾರಿ ಆಗಿದೆ, ಈಗಾಗಲೇ ಏನಂದ್ರೆ ಏನು ಅದು ಲೋಕಾರ್ಪಣೆ ಮಾಡೋದಕ್ಕೆ ದಿನಾಂಕ ಕೂಡ ನಿಗದಿ ಆದ್ರೂ ಕೂಡ ಅದನ್ನು ಉದ್ದೇಶಪೂರ್ವಕವಾಗಿ ಅದನ್ನ ಅದನ್ನ ತಡೆಯುವಂತ ಕೆಲಸವನ್ನ ಏನು ಆ ಮಾಡ್ತಾ ಇದಾರೆ ಅನ್ನುವಂತ ಆರೋಪನ ಇಲ್ಲಿ abhay patil ಮಾಡ್ತಾ ಇದ್ದಾರೆ. ಒಂದ್ ಕಡೆ ನೇರವಾಗಿ ಆ ಏನು satish jarkiholi ಸ್ಥಳೀಯ ಶಾಸಕರ ಪ್ರೋಟೋಕಾಲ್ ಫಾಲೋ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ಮತ್ತೊಂದ್ ಕಡೆ ಕಾಮಗಾರಿ ಪೂರ್ಣವಾಗಿದೆ ಅಂತ ಹೇಳಿ ಪರೋಕ್ಷವಾಗಿ ಸತೀಶ್ ಜಾರಕಿಹೊಳಿಗೆ ಒಂದು ಏನು ಪ್ರತಿಕ್ರಿಯೆ ಕೊಡುವಂತ ಕೆಲಸವನ್ನ ಶಾಸಕ abhay patil ಮಾಡಿರ್ತಕ್ಕಂಥದ್ದು. ಈಗ ಸಚಿವ satish jarkiholi ಮತ್ತು ಬಿಜೆಪಿ ಶಾಸಕರ ಮಧ್ಯೆ ಈಗ ಟಾಕ್ ವಾರ್ ಮುಂದುವರೆದಿದೆ. ಜೊತೆಗೆ ಸಂಭಾಜಿ ಮೂರ್ತಿ ಲೋಕಾರ್ಪಣೆ ವಿಚಾರಣೆ ವಿಚಾರವಾಗಿ ಈಗ ಕಾಂಗ್ರೆಸ್ ಮತ್ತು ಬಿಜೆಪಿ ಮಧ್ಯೆ ಜಟಾಪಟಿ ಕೂಡ ಆರಂಭಗೊಂಡಿಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಆ ಒಂದು ಸ್ಥಳದಲ್ಲಿ ಕೂಡ ಬಿಗಿ ಪೊಲೀಸ್ ಭದ್ರತೆ ನಿಯೋಜಿಸುವಂತ ಕೆಲಸವನ್ನ ಪೊಲೀಸ್ ಇಲಾಖೆ ಕೂಡ ಮಾಡಿದೆ. ಈಗ ಮಹಾನ ಈಗ ಮಹಾನಗರ ಪಾಲಿಕೆಯಿಂದ ಅದನ್ನ ಮೂರ್ತಿ ಲೋಕಾರ್ಪಣೆ ಆಗುತ್ತಾ ಅಥವಾ ಈಗಾಗಲೇ ಏನು ಆಯುಕ್ತರು ಅದಕ್ಕೆ ಪತ್ರ ಬರೆದು ಮೇಯರ್ಗೆ ಪತ್ರ ಬರೆದು ಈ ಒಂದು ದಿನಾಂಕವನ್ನು ಮುಂದೂಡುವಂತೆ ಏನು ಪತ್ರ ಬರೆಯೋದಕ್ಕೆ ಮುಂದಾಗಿದ್ದಾರೋ, ಈ ವಿಚಾರವಾಗಿ ಮತ್ತೊಂದು ಸುತ್ತಿನ ಒಂದು ಕಾಂಗ್ರೆಸ್ ಮತ್ತು ಬಿಜೆಪಿ ಮಧ್ಯೆ ಒಂದು ಹಗ್ಗ ಜಗ್ಗಾಟ ಮುಂದುವರಿಲಿದೆ ಅಂತಾನೆ ಹೇಳ್ಬೋದು ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.